ಹಬ್ಬ ತುಂಬ ಚೆನ್ನಾಗಿದೆ. ಉಪವಾಸದ ಹಬ್ಬ, ಮಹಾಶಿವರಾತ್ರಿ. ಇದು ಒಂದು ಇವತ್ತು ಬೆಳಿಗ್ಗೆ ಎಲ್ಲ ಸ್ನಾನ ಮಾಡಿಕೊಂಡು ನೀಟಾಗಿ ಮಕ್ಕಳು ಮರಿ ಎಲ್ಲ ಸ್ನಾನ ಮಾಡಿಕೊಂಡು ಇವತ್ತು ಉಪವಾಸ ಇದ್ದು ಇಡೀ ದಿವಸ ಉಪವಾಸ ಇರ್ತೇವೆ. ಫಲಹಾರ ಮಾತ್ರ ತಗೊಳ್ತೀವಿ. ಬಿಸಿಲು ತುಂಬ shivamogga ದಲ್ಲಿ thirty six degree thirty seven degree ಬಿಸಿಲಿದೆ. ತುಂಬ ಪ್ರಖರತೆ, ಬಿಸಿಲಿನ ಪ್ರಖರತೆ ತುಂಬ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ದೇವಸ್ಥಾನ ಅಚ್ಚುಕಟ್ಟಾಗಿದೆ. ಅಂದರೆ ವ್ಯವಸ್ಥೆ ತುಂಬ ತುಂಬ ಚೆನ್ನಾಗಿದೆ. ಸರತಿ ಸಾಲಿನಲ್ಲಿ ಎಲ್ಲರೂ ನೂಕು ನುಗ್ಗಲು ಇಲ್ಲದೆ ಆರಾಮಾಗಿ ಬರ್ಬೋದು.
ಹಬ್ಬ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ. ದೇವ್ರ ಪ್ರತಿ ವರ್ಷ ಬರ್ತೀವಿ ನಾವು ಯಾವಾಗ್ಲೂನು.
ಎಲ್ಲ ಬ ಭಕ್ತಾದಿಗಳನ್ನು ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಆಸೆ ಆಯ ಆಯ ಆರೋಗ್ಯ ಆಯಸ್ಸು ಎಲ್ಲ ಸುಖ ಶಾಂತಿ ನೆಮ್ಮದಿ ಆರೋಗ್ಯದಿಂದ ಕಾಪಾಡಲಿ ಅಂತ ಕೇಳಿಕೊಳ್ತಿದ್ದೀನಿ. ಈ ಬಿಸಿಲು ಇದೆ, ಬಿಸಿಲು ಅಂದರೆ ಶಿವರಾತ್ರಿಯಿಂದ ಬ ಶಿವನ ಆರಾಧನೆಯಿಂದ ನಾವು ಶಿವನ ಭಕ್ತಿಯಿಂದ ಎಲ್ಲ ಕುರುವರ್ಕೊಂಡು ಹೋದ್ರೆಗಿನ ಯಾವುದು ಬಿಸಿಲು ಕಾಣಲ್ಲ. ಶಿವನ ಆರಾಧನೆಯನ್ನು ಚೆನ್ನಾಗಿ ಮಾಡಿ ಎಲ್ಲ ಬಡ ಕುಟುಂಬದ ಬ ವ್ಯಕ್ತಿಗಳಿಗೆ ಸ್ವಲ್ಪ ಧನ ಸಹಾಯ ಮಾಡಿ. ಸ್ವಲ್ಪ ಏನು ಪ್ರಕೃತಿ ಏನಂದ್ರೆ ಬಿಸಿಲು ಜಾಸ್ತಿ ಇರೋದಕ್ಕಾಗಿ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ನೀರು ಸ್ವಲ್ಪ ಕೈಲಾದಷ್ಟು ಆ ಕಾಳು ದನದ ಧಾನ್ಯಗಳನ್ನು ಸ್ವಲ್ಪ ಒದಗಿಸ್ಬೇಕಂತ ವಿನಂತಿ.
ತುಂಬ ಬಿಸಿಲಿದೆ ಈ ಸಲ, ಆದ್ರೂ ಭಾರಿ ಚೆನ್ನಾಗಿ ಈಸಿಯಾಗಿ ಈ ಸಲ ಇದೇ ಫಸ್ಟು. ನಾನು ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷದಿಂದನೂ ಇದೇ ಫಸ್ಟ್ ಸತತವಾಗಿ ಲೈನ್ ಕ್ಯೂ ಇಲ್ದಲೇ ಭಾರಿ ಈಸಿಯಾಗಿ ಮಾಡಿಕೊಟ್ಟಿರೋದಂದರೆ ಭಾರಿ ಚೆನ್ನಾಗಿದೆ. ಫ್ರೀಯಾಗಿ ದರ್ಶನ ಆಗ್ತಾಯಿದೆ, ತುಂಬ ಚೆನ್ನಾಗಾಯ್ತು.
ನಮ್ಮ shivamogga ದಲ್ಲಿ ಇರ್ತಕ್ಕಂಥ ಈ ಅರಕೆರೆ ಶಿವ ಬಹಳ ಪ್ರಸಿದ್ಧವಾದಂಥ ಮತ್ತು ಈ ಭಾಗದಲ್ಲಿ ಬಹಳ ವಿಶೇಷವಾದಂತಹ ವಿಗ್ರಹ ಮತ್ತು ಇದರ ದೇವಸ್ಥಾನ, ಇದರ ಪಾವಿತ್ರತೆ ಎಲ್ಲ ಭಕ್ತರನ್ನು ಸೆಳೀತಕ್ಕಂಥದ್ದು. ಪ್ರತಿ ವರ್ಷ ಈ ಶಿವರಾತ್ರಿ ದಿನದಂದು ಬಹಳ ವಿಶೇಷವಾಗಿ ಇಲ್ಲಿ ಕಾರ್ಯಕ್ರಮಗಳು ಜರುಗ್ತವೆ. ಅದ್ರ ಜೊತೆಗೆ ಏನು ಭಜನೆಗಳು ಮತ್ತು ರಾತ್ರಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಶಿವ ಭಕ್ತಿ ಪರವಶದಲ್ಲಿ ಭಕ್ತರು ಮಿಂದೆದ್ದು ಭಕ್ತಿ ಪರವಶವನ್ನು ಮೈಗೂಡ್ತಕ್ಕಂಥ ಈ ಒಂದು ಶಿವರಾತ್ರಿ ಹಬ್ಬ ಬಹಳ ವಿಶೇಷವಾದ್ದು. ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ. ಬಹಳ ಸಂತೋಷ ಆಗುತ್ತೆ, ಬಹಳ ನೆಮ್ಮದಿ ಕೊಡುತ್ತೆ ಈ ಕಾರ್ಯ ದಿನ.
ತುಂಬ ಖುಷಿ ಅನಿಸುತ್ತೆ ಹಬ್ಬ. ವರ್ಷ ವರ್ಷನೂ ನಾವು ಬರ್ತೀವಿ, ಒಂದು ವರ್ಷನೂ ಬಿಡಲ್ಲ. ಒಂದು ವರ್ಷ ಮಾತ್ರ ಒಂದು ಸ್ವಲ್ಪ ತೊಂದರೆ ಆಯಿತು, ಮತ್ತೆಲ್ಲ ವರ್ಷನೂ ತುಂಬ ಚೆನ್ನಾಗಿ. ಕೊರೋನಾ ಟೈಮಾಗ ಮಾತ್ರ ಒಂದು ಸ್ವಲ್ಪ ತೊಂದರೆ ಆಗಿದೆ, ಅದು ಬಿಟ್ಟರೆ ನಮಗೆ ಶಿವನ ಇದರಿಂದ ತುಂಬ ಚೆನ್ನಾಗಿ ಆಗ್ತಾಯಿದೆ. ವರ್ಷ ವರ್ಷನೂ ನಾವು ಅರಕೆರೆ ಜಾತ್ರೆ ಅಂತೂ ಬಿಡಲ್ಲ, ಏನು ಬಿಟ್ಟರು ನಾವು ಇಲ್ಲೇ shivamogga ದಂಗಿರೋದು. ವರ್ಷ ವರ್ಷನೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಈ ಸಲ ಒಳ್ಳೆ ಅರೇಂಜ್ಮೆಂಟ್ ಮಾಡ್ಯಾರೆ, ಪ್ರಸಾದ ಗಿಸಾದ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಯಾರೆ, ಏನೂ ತೊಂದರೆ ಇಲ್ಲ ನಮಗೆ, ಚೆನ್ನಾಗಿ ಆಗ್ತಾಯಿದೆ. ಹೀಗೆ ಆಗಲಿ ಯಾವ ವರ್ಷನೂ ಮುನ್ನಿ ನಾವು ಇರೋ ತನಕನೂ ಹೀಗೆ ಚೆನ್ನಾಗೇ ಇರಲಪ್ಪ. ಎಂಥ ಬಿಸಿಲಿದ್ರೂ ನಾವು ದೇವರ ಕಾರ್ಯ ಮಾತ್ರ ಯಾವತ್ತೂ ಬಿಡಲ್ಲ. ಒಳ್ಳೆ ಚೆನ್ನಾಗೇ ದೇವರು ನಮಗೆ ಆಶೀರ್ವಾದ ಮಾಡ್ತಾನೆ. ಬಿಸಿಲು ಮಾತ್ರ ಈ ವರ್ಷ ತುಂಬ ಇದೆ, ಹೌದು, ಏನು ಮಾಡೋದು, ಆದ್ರೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗೇ ಹೋಗಬೇಕು. ತೊಂದರೆ ಇಲ್ದಿದ್ದಂಗೆ ನಾವು ಇದು ದೇವ್ರ ಕಾರ್ಯ ಒಂದು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇಲ್ಲಿ ಹರಕೆರೆ ಸ ಜಾತ್ರಾ ಸಮಿತಿಯವರು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಇಲ್ಲಿ ಬರ್ತಾ ಇರೋ ಸಾರ್ವಜನಿಕರು ಯಾವುದೇ ಬಿಸಿಲನ್ನು ಲೆಕ್ಕಿಸ್ದಲೇ ತುಂಬ ಸಂತೋಷವಾಗಿ ಬಂದು ಶಿವನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಲ್ದಲೆ ಪ್ರಸಾದದಿಂದ ಹಿಡಿದು ಮಜ್ಜಿಗೆ ಕೊಡೋದ್ರಿಂದ ಹಿಡಿದು ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ತೊಂದರೆ ಇಲ್ದಲೆ ಎಲ್ಲರೂ ಬಂದು ಶಿವನ ದರ್ಶನ ಮಾಡ್ಕೊಂಡು ಹೋಗ್ಬೋದು ಕುಟುಂಬ ಸಮೇತವಾಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷದಿಂದ ನೋಡ್ತಾ ಇದ್ದೀವಿ, ಅರಕೆರೆಯಲ್ಲಿ ತುಂಬ ಚೆನ್ನಾಗಾಗತ್ತೆ ಶಿವಂದು ಜಾತ್ರೆ ಆಗಲಿ ಮತ್ತು ಏನೇ ಪ್ರೋಗ್ರಾಮ್ ಇದ್ದರೂ ತುಂಬ ಚೆನ್ನಾಗಾಗತ್ತೆ. ಪ್ರತಿ ವರ್ಷವೂ ಬರ್ತಿರ್ತೀವಿ ನಾವು. ಈ ವರ್ಷವೂ ಚೆನ್ನಾಗಿದೆ, ಆದರೆ ಬಿಸಿಲು ತುಂಬ ಜಾಸ್ತಿ ಇದೆ ಸರ್. ಯಾಕೆಂದರೆ ಎನ್ವಿರಾನ್ಮೆಂಟ್ ಪ್ರಾಬ್ಲಮ್ ನಾವೇ ಮಾಡ್ಕೊಂಡಿರೋದು, ನಾವೇ ಫೇಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ದೇವರೇ ಉತ್ತರ ಕೊಡಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. Thank you.
ಜಾತ್ರೆ ತುಂಬ ಅದ್ಧೂರಿಯಾಗಿದೆ. ಭಾಳ ಜನಗಳು ಇನ್ನು ಮೇಲೆ ಜಾಸ್ತಿ ಬರ್ತಾ ಇದ್ದಾರೆ. ಈಗ ಸ್ವಲ್ಪ ಕಡಿಮೆ ಇದ್ದಾರೆ, ಇನ್ಮೇಲೆ ಜಾಸ್ತಿ ಬರುತ್ತೆ. ಅದರಿಂದ ಸಂಜೆ ಜಾಸ್ತಿ ಆಗುತ್ತೆ ಜನ. ಹೇಳಿ, ಬಿಸಿಲು ಏನೇ ಬಿಸಿಲಿದ್ದರೂ ದೇವಸ್ಥಾನಕ್ಕೆ ಬರೋರು ಬಂದೇ ಬರ್ತಾರೆ ಸರ್, ಬಂದೇ ಬರ್ತಾರೆ. ಅದರಲ್ಲೂ ಸಂಜೆ ಟೈಮ್ ನಾಲ್ಕು ಗಂಟೆ ಮೇಲಂತೂ ಫುಲ್ ರಶ್ ಆಗುತ್ತೆ. ಈಗ ಇನ್ನೂ ಆರಂಭ ಬೆಳಗಿನ ಜಾವ, ಬಟ್ ಈಗಲೇ ಇಷ್ಟು ಜನ ಅಂದರೆ ಇನ್ನು ಸಂಜೆ ನಾಲ್ಕು ಗಂಟೆ ಮೇಲಂತೂ ನಿಲ್ಲಕ್ಕೆ ಅಷ್ಟು ಅವಕಾಶ ಇರಲ್ಲ, ಅಂಥ ಜನ ಬರುತ್ತೆ. shivamogga ದ ಜನ ಅಂತಲ್ಲ, ಹೊರಗಡೆಯಿಂದನೂ ಸುಮಾರು ಜನತೆ ಬರ್ತಾರೆ. ಇಲ್ಲಿದ್ದು ಮಾತ್ರ ಅಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ. ದೇವ್ರ ಭಕ್ತಿಯಲ್ಲಿ ಬಿಸಿಲು ಗಿಸಿಲು ಏನೂ ಜನ ಅಬ್ಸರ್ವ್ ಮಾಡೋದಿಲ್ಲ ಸರ್. ಓಕೆ.
ತುಂಬ ಸೆಕೆ ಇದೆ, ಏನು ಮಾಡೋದು, ಜಾತ್ರೆ ದೇವ್ರನ್ನಲ್ಲಿ ನೋಡಲೇಬೇಕಲ್ಲ.
ಪ್ರತಿ ವರ್ಷ ಈ ವರ್ಷ ಎಕ್ಸಾಮ್ ನಡೆದಿದೆ, ಜನ ಹೆಚ್ಚಿನ ಸಂಖ್ಯೆ ಬರ್ತಾ ಇದ್ದಾರೆ. ನಾವು ದೇವ್ರ ಸೇವೆ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಹೇಳಂಗಿಲ್ಲ, ಈ ಸರಿ ಬಿಸಿಲು ಮುನ್ನ ತಡ್ಕೊಳೋಷ್ಟು ಶಕ್ತಿ ಆಗಿದೆ. ಜನಗಳಿಗೆ ಭಾರಿ ಕಷ್ಟ. ಅದಕ್ಕೆ ಮಜ್ಜಿಗೆ ಕೊಡ್ತಾ ಇದ್ದೀವಿ, ಪಾನಕ ಕೊಡ್ತಾ ಇದ್ದೀವಿ, ಜನಗಳಿಗೆ ತಂಪು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. shivamogga ಹಾಗೂ ಕರ್ನಾಟಕದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರ ಹತ್ರ ನಾವು ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ಈ ಸ ಈ ವರ್ಷ ಬೆಳೆ ಮಳೆ ಎಲ್ಲ ಚೆನ್ನಾಗಾಗಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ಆ ಐಶ್ವರ್ಯ ಮತ್ತು ಎಲ್ಲವನ್ನು ಸಹ ನೀಡಲಿ ಎಂದು ಪ್ರಾರ್ಥಿಸೋಣ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.